ಯಾರು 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 ಯಾರು?
ನಮಸ್ತೆ ಫ್ರೆಂಡ್ಸ್, ಇಡೀ ರಾಜ್ಯವೇ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಿರುವಂತಹ ಸುದ್ದಿ, ಹಸಿ ಹಸಿ ಸುದ್ದಿಯೊಂದು ಕಳೆದ 4-5 ದಿನಗಳಿಂದ ಹೆಚ್ಚು ಹೆಚ್ಚು ಚರ್ಚೆಗೆ ಒಳಪಡ್ತಾ ಇದೆ. ಈ ಹಿಂದೆ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಯಾರು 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 ಆ ಸಿಡಿಯ ಒಳಗಿರುವಂತಹ ವ್ಯಕ್ತಿ ಯಾರು, ಯಾರು ಆ ಪುಣ್ಯಾತ್ಮ, ಯಾರು ಆ ಧೀರ ಮಗಧೀರ, ಯಾರು ಕೈಕಾಲು ಆಡದ ಸ್ಥಿತಿಯಲ್ಲೂ ಏನನ್ನೋ ಆಡಿಸೋಕೆ ಹೋಗಿ ತಗಲಾಕೊಂಡಿರುವಂತಹ ಆ ಹೀರೋ ಯಾರು, ಈ ರೀತಿಯೆಲ್ಲ ಜನ ಕ್ಯೂರಿಯಾಸಿಟಿಗೆ ಬಿದ್ದಿದ್ದಾರೆ. ಇಲ್ಲಿ ಇನ್ನೊಂದಷ್ಟು ಬೆಳವಣಿಗೆಗಳು ನಡೆದಿದ್ದಾವೆ. ಅವೆಲ್ಲವನ್ನು ನೋಡೋಕ್ಕೂ ಮುನ್ನ Peepal ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಯಾರು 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 ಯಾರು?
ಸ್ನೇಹಿತರೆ, ಈಗ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ vakeelsab lawyer jagadish ಇಡೀ ರಾಜ್ಯಕ್ಕೆ ಒಂದು ಕ್ಯೂರಿಯಾಸಿಟಿಯನ್ನು ಹುಟ್ಟಾಕಿದ್ರು. ಈಗ ಅದು ಒಂದೊಂದೇ ರೀತಿಯಾಗಿ ಜನರ ಕನ್ಫ್ಯೂಷನನ್ನು ರಿವೀಲ್ ಮಾಡೋ ಲಕ್ಷಣಗಳು ಕಾಣ್ತಿದ್ದಾವೆ. lawyer jagadish ಅವರು ಹೇಳಿದ್ದು ಏನು ಅಂತ ನೋಡೋದಾದರೆ, ಒಬ್ಬ ex cm CD ಇದೆ, ಅದನ್ನು ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀವಿ ಅಂತ. ಇಲ್ಲಿ ಮಾಜಿ CMಗಳ ಲಿಸ್ಟ್ ತುಂಬಾ ಇದೆ. ಯಾರಪ್ಪ ಆ ಪುಣ್ಯಾತ್ಮ ಅಂತ ಜನ ಹುಡುಕಾಡೋದಕ್ಕೆ ಶುರು ಮಾಡಿದ್ದಾರೆ. ಜನ ಒಂದಷ್ಟು ಹುಡುಕಿ ತಮ್ಮ ತಮ್ಮ ಇಮ್ಯಾಜಿನೇಷನ್ಗೆ ಯಾರನ್ನ ಬೇಕೋ ಅವರನ್ನು ಕೂರಿಸ್ಕೊಂಡಿದ್ರು. ಇಲ್ಲೇ ಇರೋದು ಮಜಾ ನೋಡಿ. ಪಾಪ ನಮ್ಮ ಹಿರಿಯ ರಾಜಕಾರಣಿ, ಮಾಜಿ CM, ಸೌಮ್ಯ ಸ್ವಭಾವದವರು, ಮುಟ್ಟಿದ್ರೆ ಮಾಸಿ ಹೋಗುವಂತಹ ವ್ಯಕ್ತಿತ್ವದ ನಮ್ಮ basavaraj bommai ಅವರು ತಮ್ಮ ವಿರುದ್ಧ ಕೆಲವು ಮಾಧ್ಯಮಗಳು ಯಾವುದೇ ರೀತಿಯ ಸುದ್ದಿಯನ್ನು ಬಿತ್ತರಿಸದಂತೆ ಸ್ಟೇಯನ್ನು ತರೋದಕ್ಕೆ ಹೊರಟು ಬಿಟ್ರು. ಈ ವಿಚಾರ ಎಲ್ಲ ಕಡೆ ವೈರಲ್ ಆಯಿತು. ಬಹುಶಃ ಈ ಮಾಜಿ ಮುಖ್ಯಮಂತ್ರಿ CD ಸಿಕ್ಕಿದೆ ಅನ್ನೋ ವಿಚಾರ ಎಷ್ಟು ಬೇಗ ವೈರಲ್ ಆಯಿತೋ ಅದೆಲ್ಲದಕ್ಕಿಂತಲೂ ಹೆಚ್ಚು ಸ್ಪೀಡಲ್ಲಿ ವೈರಲ್ ಆಗಿದ್ದು ಬೊಮ್ಮಾಯಿ ಅವರು ಸ್ಟೇ ತರೋಕೆ ಹೋದಂತಹ ವಿಚಾರ. ಅಲ್ಲ, ಕುಂಬಳಕಾಯಿ ಕಳ್ಳ ಅಂದರೆ ಬೊಮ್ಮಾಯಿ ಅವರು ಯಾಕೆ ಹೆಗಲು ಮುಟ್ಕೊಂಡ್ರು ಅಂತ ಜನಕ್ಕೆ ಕನ್ಫ್ಯೂಷನ್ ಆಗಿದೆ. ಜನಕ್ಕೆ ಆಗಿದೆಯೋ ಇಲ್ವೋ ನಮಗಂತೂ ಹೆವಿ ಕನ್ಫ್ಯೂಷನ್. ಇನ್ನೂ CD ಆಚೆ ಬಂದಿಲ್ಲ. ಅದು ಈ CD ಒಳಗಿರುವಂಥ ವ್ಯಕ್ತಿ ಮಾಜಿ CM ಅನ್ನೋದು ಬಿಟ್ಟರೆ ಯಾರು ಅಂತ ಜನಕ್ಕೆ ಗೊತ್ತಿಲ್ಲ. ಇಂಥ ಟೈಮಲ್ಲಿ ಬೊಮ್ಮಾಯಿ ಸಾಹೇಬರು ಸ್ಟೇ ತಂದು ಬಿಡ್ತಾರೆ ಅಂದರೆ ಜನ ಹೇಗೆ ತಡ್ಕೊಳ್ಳೋದು ಅನ್ನೋದು ನನ್ನ ಒಂದು ಟೆನ್ಷನ್. ನಮ್ಮ ಜನ ತುಂಬ ಡೆಲಿಕೇಟೆಡ್ ಮೈಂಡ್ನವರು ಸ್ವಾಮಿ. ಹೀಗೆಲ್ಲ ಶಾಕಿಂಗ್ ನ್ಯೂಸ್ಗಳು ಹರಿದಾಡಿದರೆ ತಡ್ಕೊಳ್ಳೋದಾದರೂ ಹೇಗೆ? ಹಿಂದೆ ನಮ್ಮ ಸಾಹುಕಾರರ ವಿಚಾರದಲ್ಲಿ ಜನ ಹೇಗೆಲ್ಲ ಭಾವನಾತ್ಮಕವಾಗಿ ಕುಸಿದು ಬಿದ್ದರು ಅನ್ನೋದನ್ನು ನೀವೆಲ್ಲರೂ ನೋಡಿದ್ರಿ. ಆತ್ಮಹತ್ಯೆ ಮಾಡ್ಕೊಳ್ಳೋ ರೇಂಜ್ಗೆ ಹೋಗಿದ್ರು. ಈಗ ಈ ಸುದ್ದಿಯನ್ನು ಜನ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದು ಮತ್ತೊಂದು ಟೆನ್ಷನ್ ಆಗಿ ಕೂತ್ಕೊಂಡಿದೆ. ಇನ್ನು ಇಲ್ಲಿ ಇನ್ನೊಂದು ವಿಚಾರ, lawyer jagadish ಅವರು ಹೇಳಿರುವಂಥದ್ದು ನಮ್ಮ ಚಾನಲ್ನ ರಿಪೋರ್ಟರ್ಗೆ ಒಂದು ವಾಯ್ಸ್ ನೋಟನ್ನು ಕಳಿಸಿದ್ದಾರೆ. ವಿದೇಶಗಳಿಂದ ಇವರಿಗೆ ಕಾಲ್ಸ್ ಬರ್ತಿದ್ದವಂತೆ. ದಿನ ಬೆಳಗಾದರೆ ದೇವರು ದಿಂಡ್ರು ಅನ್ನೋ ಪುಣ್ಯಾತ್ಮನ ವಿರುದ್ಧ ನೀವು ಮಾತನಾಡಬೇಡಿ ದಯವಿಟ್ಟು, ಮಠಗಳಿಗೆಲ್ಲ ದಾನ ಧರ್ಮ ಮಾಡುವಂತಹ ಜೀವ ಅದು, ಧರ್ಮಾತ್ಮರು, ಸುತ್ತ ಸ್ವಾಮಿಗಳೊಂದಿಗೆ ಇರುವಂತಹ ಮಹಾಪ್ರಭುಗಳು, ಅವರನ್ನು ಬಿಟ್ಬಿಡಿ ಪ್ಲೀಸ್ ಅಂತ ಒಮ್ಮೆ ಕೇಳ್ಕೊಂಡ್ರಂತೆ. ಆ ಕ್ಲಿಪ್ ನೀವೊಮ್ಮೆ ಕೇಳಿ.
ನೋಡಿ, ಒಂದು ನಮಗೆ ಇಲ್ಲಿ ಏನಾಗಿದೆ ಅಂತಂದರೆ, ನಾವು ಆ್ಯಕ್ಚುಲಿ ಮಂಡೇನೇ ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಬೇಕಾಯ್ತು. ಕೆಲವು ಕಾರಣಾಂತರಗಳಿಂದ ನಾವು ಅದನ್ನು ಸ್ವಲ್ಪ, ಆಮೇಲೆ ಆ ಡೆಲ್ಲಿನಲ್ಲಿ ಸಿಂಡಿಕೇಟ್ ರೆಡಿ ಇದೆ, ನಮ್ಮ ಅಡ್ವೊಕೇಟ್ ಸಿಂಡಿಕೇಟ್ ರೆಡಿ ಇದೆ ನಮ್ಮ ಈ ಒಂದು ಪಿಟಿಷನ್ ಫೈಲ್ ಮಾಡಲಿಕ್ಕೆ. ನಮಗೆ ಸಡನ್ನಾಗಿ ಸೋಮವಾರ ಒಂದು ಡೆವಲಪ್ಮೆಂಟ್ ಆಗುತ್ತೆ. ಏನಂತಂದರೆ, ಒಂದಷ್ಟು ಫೋನ್ ಕಾಲ್ಸ್ ಬರುತ್ತೆ ಈ ex cm ಅನ್ನ ಪರವಾಗಿ. ಅವ್ರು ಹೇಳ್ತಾರೆ ಆಗಿದ್ದಾಗೋಯ್ತು, ಅವರು ದೇವರ ಭಕ್ತರು, ಆಮೇಲೆ ಮಠಗಳ ಪ್ರಿಯರು, ಅವ್ರ ಮನೇಲಿ ಹೋದರೆ ಯಾವಾಗಲೂ ಒಂದು 10-15 ಜನ ಮಠದ ಸ್ವಾಮೀಜಿಗಳಿರ್ತಾರೆ, ಆಮೇಲೆ ತುಂಬ ದೈವ ಭಕ್ತರು, ಬೆಳಗ್ಗೆ ಎದ್ದೆ ದೇವಿನ ಮತ್ತು ದೇವರು ನೋಡಿಲ್ಲ ಅಂದರೆ ಅವ್ರು ಮಲಗೋದೇ ಇಲ್ಲ. ಆಮೇಲೆ ಇದೇ ಏನೇನೋ ಮಾಡಿ ನನಗೆ ಒಂಥರ ಹೇಳಿದ್ರು. ನಾನು ಹೇಳಿದೆ, ನಮಗೆ ಅವರ ವೇಷಭೂಷಣಗಳು, ಅವರ ನಂಬಿಕೆಗಳ ಮೇಲೆ ನಮಗೂ ಅದಕ್ಕೂ ಈ ಒಂದು ಅಕ್ರಮಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಅದನ್ನು ತಳ್ಳಾಕ್ದೆ. ಬಟ್ ಪದೇ ಪದೇ ನನಗೆ ಆ ಒಂದು ex CMನ ಕೇಸನ್ನು ಕೈ ಬಿಡಿ ಅಂತ ಒಂದಷ್ಟು ಫೋನ್ ಕಾಲ್ಸು ಬರ್ತಾನೆ ಇದೆ. Most of them are coming from Canada, Singapore ಮತ್ತು I think ಜರ್ಮನಿಯಿಂದ ಬರ್ತಾ ಇದೆ. I think through ಏನೋ ವಾಟ್ಸಪ್ ಕಾಲ್ಸ್ ಮಾಡ್ತಾ ಇದ್ದಾರೆ. ಸೊ ನನಗೂ ಯಾರು ಅಂತ ಗೊತ್ತಿಲ್ಲ, but they are trying to tell that ಏನೋ ತುಂಬ ಒಳ್ಳೆಯವರು ex CM, ತುಂಬ ಸಂಪ್ರದಾಯಸ್ಥ ಮನಸ್ಥರು, ಆಮೇಲೆ ತುಂಬಾ ತುಂಬಾ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಅವರು ನೀರು ಕೂಡ ಕುಡಿಯಲ್ಲ. ನಾನು ಹೇಳಿದೆ, ನೀರು ಕುಡಿಯಲ್ಲ ಗುರು, ರಾತ್ರಿ ಕುಡ್ಸೋನಲ್ಲ ಎಲ್ಲರಿಗೂ ನಾನು ವಾರಕ್ಕೆ 2 ಸತಿ ಎಲ್ಲ, ಅಯ್ಯೋ ಅಲ್ಲ ಬೆಳಗ್ಗೆ ಎದ್ದು ನೀರು ಕುಡಿಯಲ್ಲ, ಬಟ್ ರಾತ್ರಿ ಆದರೆ ಕುಡ್ಸೋನಲ್ಲ ಗುರು ಅಂತ ಅದೇ ಈ ಥರ ವಿಚಾರಗಳನ್ನು ಇಟ್ಕೊಂಡು. ಸೊ ಏನು ಹೇಳೋದು ನನಗೂ ಗೊತ್ತಿಲ್ಲ. ಬಟ್ ಆ ex cm ಈಗಲೂ ನೋಡಿ, ನಾವು ಯಾವುದೇ ಹೆಸರೇ ತಗೊಂಡಿಲ್ಲ, ex cm, ex cm ಮಗ. ಆಮೇಲೆ ಜೊತೆಯಲ್ಲಿ ಈ ex CMನ ಮಗ ಅದು ಒಂದು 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 ಫೈಲು ಯಾರೋ ಕಳಿಸ್ಕೊಟ್ಟಿದ್ದಾರೆ, ಸುಮಾರು ಒಂದು 20,000 ಕೋಟಿ ರೂಪಾಯಿನ ಅಕ್ರಮಗಳು. ಈ ex CMನ ಮಗ ಈತ ex cm ಆಗಿರ್ಬೇಕಾದ್ರೆ ಸಾಕಷ್ಟು ಕಂಪನಿಗಳನ್ನು ಅದು ಇದು ಫೇವರ್ಗಳನ್ನು ತಂದೆ ಹೆಸರಲ್ಲಿ ಬ್ರೈಬ್ ಆಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾನೆ. ಅದು by at a face value ಇದು ನಮಗೆ ತುಂಬ ಮಹತ್ತರವಾದಂಥ ಒಂದು ಫೈಲು. ಇದನ್ನು ಸೋಮವಾರ ನಮಗೆ ಸಿಗುತ್ತೆ. ಈ ಸೋಮವಾರ ಅವ್ರು ಯಾರೋ ನಮಗೆ ಸಾರ್ ಆ ಒಂದು ex cm ಒಂದು ಕರ್ಮಕಾಂಡ ಇರಲಿ, ಅವ್ರ ಮಗ ದೊಡ್ಡ ಅಕ್ರಮ ಮಾಡಿದ್ದಾನೆ ಅಂತೇಳಿ ಆ ದೊಡ್ಡ ಫೈಲನ್ನು ನಾನು ಹೇಳಿದೆ ಫೈಲ್ ತರಬೇಡಿ, ಒಂದು ಸಾಫ್ಟ್ ಫಾರ್ಮ್ ಮಾಡ್ಕೊಳ್ಳಿ ಅಂತರು. ಸೊ ಸಾಫ್ಟ್ ಫಾರ್ಮೇಟಲ್ಲಿ ತಂದು ಕೊಟ್ಟಿದ್ದಾರೆ. ಇದು ಒಂದು ವಿಚಾರ.
ಅಲ್ಲ ಸ್ವಾಮಿ, ಜಗದೀಶ್ ಎಲ್ಲಾದರೂ ಬೊಮ್ಮಾಯಿ ಅವರ ಹೆಸರನ್ನು ಹೇಳ್ಕೊಂಡಿದಾರ, ನೀವು ಯಾಕೆ ಹೆಗಲು ಮುಟ್ಕೊಂಡ್ರಿ ಅನ್ನೋದೇ ಅರ್ಥವಾಗ್ತಿಲ್ಲ. ಹೆಗಲು ಮುಟ್ಕೊಂಡಿದ್ದಲ್ಲದೆ ಸ್ಟೇ ಬೇರೆ ತರೋದಕ್ಕೆ ಹೋಗಿದ್ರಿ. ವಕೀಲ್ ಸಾಬ್ಗೆ ಎಲ್ಲೂ ಈ ವಿಚಾರ ಮಾತಾಡಬಾರ್ದು ಅಂತ ನೋಟಿಸ್ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ರಿ. ಯಾಕಿದೆಲ್ಲ? Why why why? ಇಲ್ಲಿ ಇನ್ನೊಂದು ಆಡಿಯೋ ಇದೆ, ಕೇಳಿ.
ಮತ್ತು RR ಅಂತ ಏನಿದೆ, ಯಾರೋ ನಟಿ ಅಂತ ಹೇಳಿದ್ರಲ್ಲ, ನಾವು ರೋಲ್ಸ್ ರಾಯ್ಸನ್ನ ತಗೊಡೋದಂಥ ನಟಿ, ಅದರ ಒಂದು ಡೀಟೇಲ್ಸ್ ನಮ್ಮ ಬಳಿ ಇದೆ. RR ನಟಿ who took the car.
ಆಮೇಲೆ RR ನಟಿಯ PA ಅವರು ಯಾವುದೋ ಯೂಟ್ಯೂಬರ್ಗೆ ಫೋನ್ ಮಾಡಿ, ಏನ್ರಿ ಬ್ರದರ್ RR ಅಂದರೆ ಇದು ನಮ್ಮ ನಟಿಯ ಹೆಸರಾಗುತ್ತೆ ಅಂತಂದೆ. ಅದಕ್ಕೆ ನಮ್ಮ ಯೂಟ್ಯೂಬರ್ಗೆ ಹೇಳಿದ್ದಾರೆ, RR ಅಂದರೆ ರಕ್ಷಿತಾ ಆಗ್ತಾರೆ, ಮಂಡ್ಯದ ರಮ್ಯಾ ಆಗ್ತಾರೆ. ನಾವ್ಯಾರು ಅವ್ರ ಹೆಸರು ಹೇಳಿಲ್ಲ, ಯಾರ ಹೆಸರು ಹೇಳಿಲ್ಲ ನಾವು, ಅಲ್ವಾ?
ಯಾರಪ್ಪ ಆ ರೋಲ್ಸ್ ರಾಯ್ಸ್ ಪಡ್ಕೊಂಡಂತಹ ಫಲಾನುಭವಿ? ಈ ಫಲಾನುಭವಿಯ PA ಕಾಲ್ ಮಾಡಿ ಮಾತನಾಡಿದ್ದಂತೆ. ಎಲ್ಲರೂ ಹೀಗೆ ಹೆಗಲು ಮುಟ್ಕೊಳ್ತಿರೋದು ನೋಡಿದರೆ ಇದೆಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂತಹ ಡೌಟ್ ನಮ್ಮೆಲ್ರಿಗೂ ಬರುತ್ತೆ. ಇಲ್ಲಿ ಇನ್ನೊಂದು ಆಡಿಯೋ ಇದೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದನ್ನು ನೀವು ತುಂಬ ಜಾಗ್ರತೆಯಿಂದ ಕೇಳಬೇಕು ಅಂತ ಕೇಳ್ಕೊಳ್ತೀವಿ. ಸಾವಿರಾರು ಕೋಟಿಯ ಹಗರಣದ ವಿಚಾರ, ದಯವಿಟ್ಟು ಈ ಆಡಿಯೋವನ್ನು ಒಮ್ಮೆ ಕೇಳಿ.
ಸೊ ನಮಗೆ ಆ ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಲಿಕ್ಕೆ ಸ್ವಲ್ಪ ಡಿಲೇ ಆಗಿದ್ದು, ಒಂದು ಆ ex-CMನ ಮಗನ ಒಂದಷ್ಟು ಅಕ್ರಮಗಳು ಒಂದು 20,000 ಕೋಟಿ ರೂಪಾಯಿ ಸಿಕ್ಕಾಕೊಂಡಿದೆ ಫೈಲು. ಯಾರು ತಂದ್ಕೊಟ್ಟಿದ್ದಾರೆ, ಯಾರೋ ತಂದ್ಕೊಟ್ಟಿದ್ರು, ನಾವು ಹುಡುಕಿದಲ್ಲಪ್ಪ, ಅದನ್ನು ಹೇಳ್ಬಿಡ್ತೀವಿ. ಅವ್ರಿಗೆ ಅವ್ರ ಮಗನ ಅಕ್ರಮಗಳನ್ನ ಮಡ್ಕೊಂಡಿದ್ರಂತೆ, ಎಲ್ಲಿ ಕೊಡೋದು ಗೊತ್ತಾಗಿಲ್ಲ. ಅವರು ಅದೇ ಹೈಕೋರ್ಟ್ ಕೊಡೋ ಅನ್ಕೊಂಡ್ರೆ, ಇಲ್ಲ ಸರ್ ಹೈಕೋರ್ಟಲ್ಲಿ ನಮ್ಮಂಥ ಬಡವ್ರದ್ದೇನು ನಡೆಯಲ್ಲ, ಅಲ್ಲೆಲ್ಲ ಏನಿದ್ರು ಅಲ್ಲಿ ಬೇರೆ ಮುಚ್ಚಾಕ್ಬಿಡ್ತಾರೆ ಅಡ್ವೊಕೇಟ್ಗಳು ಅಂತೇಳಿ ಅವ್ರಿಗೊಂದು ಸಂದೇಹ ಆಯಿತು. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೆ ಅವ್ರ ಕೆಪಾಸಿಟಿ ಇಲ್ಲ. ಬಟ್ ಇದನ್ನೆಲ್ಲ ಕಲೆಕ್ಟ್ ಮಾಡಿ ಏನಕ್ಕೆ ಮಾಡ್ಕೊಂಡಿದ್ವಿ ಅಂದರೆ, ಇಲ್ಲ ಸರ್ ಜಾಸ್ತಿ ಅವತಾರ ಆಗ್ಬಿಟ್ಟಿತ್ತು ಆ ex-CM ಮಗಂದು, ಎಲ್ಲೆಲ್ಲೋ ಕಂಪನಿ ಎಲ್ಲೆಲ್ಲೋ ಡೀಲು, ಅವ್ರ ಅಪ್ಪನ ಹೆಸ್ರು ಹೇಳ್ಕೊಂಡು ಸಿಕ್ಕಾಪಟ್ಟೆ ಕಲೆಕ್ಟ್ ಮಾಡ್ಬಿಟ್ಟವನೆ, ಏನು ಅವ್ನು ಇರೋದು ಒಳ್ಳೆ ಒಳ್ಳೆ ಏನೋ ಒಳ್ಳೆ ಏನೋ ಶಿಳ್ಳೆ ಕೇತಾ ಇದ್ದಂಗೆ ಅವನೇ, ಸಣ್ಣಗೆ ಒಳ್ಳೆ ಮಾಡೋದೆಲ್ಲ ದೊಡ್ಡ ದೊಡ್ಡ ಡೀಲುಗಳು, ಏನು ಅವ್ರ ಅಪ್ಪನ ex-CM ಅಂದರೆ ಏನು ಇವ್ನು ಹಿಡಿಯೋಕ್ಕಾಗಲ್ಲ, ಬರೀ ಡೀಲ್ ರಾಜ ಡೀಲ್ ಅಂತೇಳಿ ಏನೇನೋ ಅಂತಂದು ಒಂದಷ್ಟು ದಾಖಲೆಗಳನ್ನು, ಸೂಕ್ತವಾದ ದಾಖಲೆಗಳನ್ನು ಅವ್ರ ಮಗನ ಸಂಬಂಧಪಟ್ಟಂಗೆ ತಂದೆಯ CM ಸೀಟನ್ನು, ex-CM ಸೀಟನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತೇಳಿ ತಂದ್ಕೊಟ್ರು. ಅವ್ರಿಗೂ ಕೂಡ ಯಾರು ನನಗೆ ಡಾಕ್ಯುಮೆಂಟ್ ಕೊಟ್ಟರೋ ಅವ್ರಿಗೆ ಅವ್ರ ಮನೆ ಮುಂದೆ ಈ ಇದು ಹಣದ ಬ್ಯಾಗನ್ನು ತಂದಿಟ್ಬಿಟ್ಟು ಹೋಗಿದ್ದಾರೆ, ಲೆಕ್ಕ ಹಾಕೊಳ್ಳಿ, ಏನು ತೊಂದರೆ ಕೊಡಬೇಡಿ ನಮಗೆ ಅಂತೇಳಿ. ಇದೊಂದು ಹೆಚ್ಚು ಕಮ್ಮಿ ಒಂದು 3 ಕೋಟಿ ರೂಪಾಯಿ ಇರ್ಬೋದು ಅನ್ಸುತ್ತೆ, ಗೊತ್ತಿಲ್ಲ ಎಷ್ಟಿದಲ್ಲ, 1 ಕೋಟಿನ 2 ಕೋಟಿ ಅವ್ರು ಹೇಳ್ದ, ಸರ್ ನಮ್ಮ ಮನೆ ಮುಂದೆ ಹಣದ ಬ್ಯಾಗ್ ಇತ್ತು ತಂದಿಟ್ಬಿಟ್ಟು ಹೋಗಿದ್ರು ಅಂತ ಹೇಳಿ ಆ ಡಾಕ್ಯುಮೆಂಟ್ಸ್ ಅನ್ನು ಕೊಟ್ಟ. ಮತ್ತೆ ಈ ಫೋಟೋನ ಅವನೇ ಕಳಿಸಿದ್ದು. ಅಂದ್ರೆ ಆ ex-CM ಮಗನ ಬಗ್ಗೆ ದಾಖಲೆ ಕಲೆ ಹಾಕಿದ್ದಕ್ಕೆ ಆತನನ್ನ ಬಾಯಿ ಮುಚ್ಚಕ್ಕೆ ಬೇಜಾನ್ ಪ್ರಯತ್ನ ಬಿದ್ದಿದ್ದಾರೆ. ಯಾವಾಗ ಏನೂ ವರ್ಕೌಟ್ ಆಗಿಲ್ಲ, ಅವ್ರ ಮನೆ ಮುಂದೆ ಬ್ಯಾಗ್ ಇಟ್ಟಿದ್ದಂತೆ ಲೆಕ್ಕ ಹಾಕೊಳ್ಳಿ, ಈ ಹಣದ ಬ್ಯಾಗ್. ನಾನು ಹೇಳಿದೆ ಏನ್ ಮಾಡ್ದಪ್ಪ ದುಡ್ಡು ಅಂದ್ರೆ, ಇಲ್ಲ ಸರ್ ಎತ್ಕೊಂಡು ಮಡ್ಕೊಂಡೆ ಏನ್ ಮಾಡೋದು, ನಾವು ಒಂದ್ ರೀತಿನಲ್ಲಿ ಯಾರೋ ತಂದಿಟ್ಟರೆ ನಾನು ಏನ್ ಮಾಡೋಕ್ಕಾಗುತ್ತೆ, ಬಟ್ ನಂಗೆ ಡೌಟ್ ಏನು ಅಂತಂದ್ರೆ ಇದನ್ನ ತಂದಿಟ್ಟವರು ex-CM ಕಡೆಯವರೇ, ಅವ್ರ ಮಗನ ಕಡೆಯವರೇ, ನಾನು ಬಾಯಿ ಮುಚ್ಕೊಂಡಿರ್ಲಿ ಅಂತ. ಸೊ ಎಲ್ಲೋ ಒಂದ್ ಕಡೆ ದುಡ್ಡು ತಂದಿಟ್ರು, ಅದು ನನ್ಗೆ ಉಪಯೋಗನೇ ಆಯ್ತು, ತಗೊಂಡಿದ್ದೀನಿ ಅಂತ ಹೇಳ್ದ. ನಾನು I can't disclose what is is source. ಜೊತೆಯಲ್ಲಿ ಏನು ಅಂತಂದ್ರೆ ಈಗ ಅಂದರೆ ಲೆಕ್ಕ ಹಾಕೊಳ್ಳಿ, ಒಬ್ಬ ex-CM ಮಗ ಬಗ್ಗೆ ದಾಖಲೆ ಕಲೆಕ್ಟ್ ಮಾಡಿರೋದಕ್ಕೆ ಬಾಯಿ ಮುಚ್ಚಕ್ಕೆ ನೋಡಿ ಎಷ್ಟು ದುಡ್ಡು ಕೊಟ್ಟಿದ್ದಾನೆ. ಹಾಂ, ಈ ದುಡ್ಡು ಅಲ್ಲಿಂದ ಅಂತ. Mean that's what he sent me. ನಾನು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ he has sent me. ಅವ್ನು ಏನು ಬಟ್ ದಾಖಲೆ ತಂದು ಕೊಟ್ಟಿದ್ದಾನೆ ನಮಗೆ. ನಾವು ಅವ್ನಿಗೆ ದಾಖಲೆ ಎಲ್ಲಿಂದ ಸಿಕ್ತೋ ನಮಗೂ ಅರ್ಥ ಆಗಿಲ್ಲ. Okay, that is what.
ಕೇಳಿದ್ರಲ್ಲ, ಈ ex-CM ಮಗ ಅಕ್ರಮಗಳ ದಾಖಲೆ ಬಗ್ಗೆ ಸಿಕ್ಕಿದೆಯಂತೆ. ಆ ಅಕ್ರಮಗಳು ಯಾವುದು ಅಂತ ಈಗ ಗೊತ್ತಾಗಬೇಕಾಗಿದೆ. ಸುಮಾರು 20,000 ಕೋಟಿ ರೂಪಾಯಿಯ ಹಗರಣ. ಒಂದು ಹಿಲಿಯನ್ನು ಹಿಡಿಯೋಕೆ ಹೋದರೆ ಜೋಡಿ ಹಿಲಿ ಸಿಕ್ಕಿದೆ. ಇದಪ್ಪ ವರಸೆ ಅಂದರೆ. ಸುಮಾರು 20,000 ಕೋಟಿ ಹಗರಣ ಅಂದರೆ ಅದು ಸಾಮಾನ್ಯದ್ದಲ್ಲ. ಇದರ ಹಿಂದೆ ಯಾರ್ಯಾರ ಕೈವಾಡ ಇದೆ, ಏನಿದು ಹಗರಣ ಅನ್ನೋದೆಲ್ಲವೂ ಸಹ ಈಗ ತನಿಖೆ ಆಗಬೇಕಾಗತ್ತೆ. ಅಸಲಿಗೆ ಈ ಹಗರಣದ ಸತ್ಯಾಸತ್ಯತೆಗಳನ್ನು ಜನ ತಿಳ್ಕೊಳ್ಬೇಕಾಗಿದೆ, ಜನರ ಮುಂದೆ ಈಗ ಇಡಬೇಕಾಗಿದೆ. ನನ್ನದು ಒಂದೇ ಒಂದು ಪ್ರಶ್ನೆ, ಅದೇನಂತಂದರೆ ಎಲ್ಲಿಯೂ ರಿವೀಲ್ ಆಗದ ಆ ex-CM ಯಾರು, ಅವರ ಮಗ ಯಾರು, ಈ ವ್ಯಕ್ತಿ ಈ 20 ಕೋಟಿ ಹಗರಣವನ್ನು ಮಾಡಿರುವಂಥದ್ದು, ಆ ಹಗರಣ ಯಾವುದು, ಮೇನ್ಲಿ ಆ ರೋಲ್ಸ್ ರಾಯ್ಸ್ ಪಡ್ಕೊಂಡಂತಹ ಫಲಾನುಭವಿ ಯಾರು, ಅಸಲಿಗೆ ಬೊಮ್ಮಾಯಿಯವರು ಯಾವ ವಿಚಾರಕ್ಕಾಗಿ ಸ್ಟೇಯನ್ನು ತಂದಿದ್ದಾರೆ, ಸ್ಟೇ ತರುವಂತಹ ಇರಾದೆ ಅವರಿಗೆ ಯಾಕಿತ್ತು, ಬೇರೆ ಯಾರದ್ದಾದರೂ ವಿಚಾರ ಬೊಮ್ಮಾಯಿ ಅವರನ್ನು ಕಾಡ್ತಿದ್ಯಾ, ಇವೆಲ್ಲದಕ್ಕೂ ಒಂದು ಕ್ಲಾರಿಟಿ ಅನ್ನೋದು ಬೇಕಾಗಿದೆ. ಇಡೀ ರಾಜ್ಯಕ್ಕೆ ಈ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗಿದೆ. ಇದಿಷ್ಟು ಇಲ್ಲಿಯ ತನಕ ನಡೆದಿರುವಂಥದ್ದು, ಮತ್ತೆ ಈಗಲೂ ಸಹ ನಡೀತಾ ಇರುವಂಥದ್ದು. ಮತ್ತಷ್ಟು ಇನ್ಫಾರ್ಮೇಷನ್ ಸಿಕ್ಕಾಗ ಮತ್ತೆ ಸಿಗೋಣ. ಎಲ್ರಿಗೂ thank you. Video ಇಷ್ಟ ಆಗಿದರೆ ಹಾಗೆಯೇ ಒಂದು ಶೇರನ್ನು ಮಾಡಿ.